ಆತ್ಮೀಯ ವಿದ್ಯಾರ್ಥಿಗಳೇ, Aradhya Tutorial Digital Classes YouTube ಚಾನಲ್ಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನು ಕೋರುತ್ತಾ 7ನೇ ತರಗತಿಯ ಗಣಿತದ ಅಧ್ಯಾಯ 6 ತ್ರಿಭುಜ ಮತ್ತು ಅದರ ಗುಣಲಕ್ಷಣಗಳು ಈ ಪಾಠದ ಅಭ್ಯಾಸ 6.1ರ ಸಂಪೂರ್ಣ ಪರಿಹಾರವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ Aradhya Tutorial Instagram, Howgirao D Nelge Facebook, Aradhya Tutorial Digital Classes YouTube ಚಾನಲನ್ನು ಫಾಲೋ ಮಾಡಿ ಅಂತ ಹೇಳುತ್ತಾ ಈ ಒಂದು ಪರಿಹಾರವನ್ನು ನೋಡೋಣ. ಅಭ್ಯಾಸ 6.1 ಮೊದಲನೇ ಪ್ರಶ್ನೆ, ತ್ರಿಭುಜ PQR ನಲ್ಲಿ QR ರೇಖೆಖಂಡ, ಇದೊಂದು ರೇಖಾಖಂಡದ ಮಧ್ಯಬಿಂದು D ಆಗಿದೆ ಅನ್ನೋದನ್ನ ಚೆಕ್ ಮಾಡಬೇಕು. ಮಧ್ಯಬಿಂದು D ಆಗಿದೆ ಅಂತ ಕೊಟ್ಟಿದ್ದಾರೆ. PM ಏನಾಗ್ತದ ಅಂತೇಳಿ ಇಲ್ಲಿ PM ಅನ್ನೋದು ಈ ಚಿತ್ರದಲ್ಲಿ PM ಅನ್ನೋದೇನಾಗಿದೆ, ಎತ್ತರ, PM ಎತ್ತರವಾಗಿದೆ. ಆ ತ್ರಿಭುಜದಲ್ಲಿ PM ಅನ್ನೋದು ಎತ್ತರವಾಗಿದೆ. PD ಏನಾಗಿದೆ, ಮಧ್ಯರೇಖೆ. ಈ PD ಮಧ್ಯರೇಖೆ, ಯಾಕಂದ್ರೆ ಈಗಾಗಲೇ ಕೊಟ್ಟರೆ ಇಲ್ಲಿ D ಅನ್ನೋದು ಮಧ್ಯಬಿಂದು ಅಂತ ಕೊಟ್ಟಾಗ PD ಏನಾಗ್ತದ, ಮಧ್ಯರೇಖೆ, ಮಧ್ಯರೇಖೆ, ಮಧ್ಯರೇಖೆ ಅಂತ ಹೇಳಾಗ್ತದ. ನಂತರ QM, ಈ QM ಸಮನಾಗಿದೆ MR ಅಂತ ಕೊಟ್ಟಿದ್ದಾರೆ, ಎರಡೂ ಸಮ ಇಲ್ಲ. QM ಸಮನಾಗಿಲ್ಲ MRಗೆ, ಯಾಕಂದ್ರೆ ಅದು ಮಧ್ಯರೇಖೆ. QD ಸಮನಾಗಿದೆ DR, okay, ಆದ್ರೆ ಇವೆರಡೂ ಸಮ ಇಲ್ಲ, ಇದು ಸರಿ ಹೊಂತದ. ಮಧ್ಯರೇಖೆ ಅಂತಂದಾಗ QD equals to DR ಅನ್ನೋದು ಈಕ್ವಲ್ ಆಗ್ತದ, ಇವೆರಡು ಸಮನಾಗಿಲ್ಲ. ಎರಡನೇ ಪ್ರಶ್ನೆ, ಮುಂದಿನವುಗಳಲ್ಲಿ ಕರಡು ರೇಖಾಚಿತ್ರವನ್ನು ರಚಿಸಿ. ತ್ರಿಭುಜ ABCಯಲ್ಲಿ BE ಮಧ್ಯರೇಖೆ, ಒಂದು ತ್ರಿಭುಜವನ್ನು ರಚನೆ ಮಾಡಬೇಕು. ಒಂದು ತ್ರಿಭುಜವನ್ನು ರಚನೆ ಮಾಡ್ತೀನಿ ಅಲ್ಲಿ. ಇಲ್ಲಿ ತ್ರಿಭುಜ ABC ಅನ್ನೋದು ABC, ಈ ABC ತ್ರಿಭುಜದಲ್ಲಿ BE ಮಧ್ಯರೇಖೆ, BE ಮಧ್ಯರೇಖೆ ಅಂತಂದಾಗ ಇಲ್ಲಿ AE ಮತ್ತು EC ಏನಾಗಿರ್ತವ, ಸಮನಾಗಿರ್ತವ. ಈ ರೀತಿ ಒಂದು ರೇಖಾಚಿತ್ರವನ್ನು ಇಳಿಸಬೇಕು. ನೆಕ್ಸ್ಟ್ ಎರಡನೇ ಬೀಟು PQR ನಲ್ಲಿ QM, PQ ಮತ್ತು PR ತ್ರಿಭುಜದ ಎತ್ತರಗಳು. ಹಾಗಾದ್ರೆ ಎತ್ತರ ಎರಡು ಬಾಹುಗಳ ಎತ್ತರಗಳು ಅಂತಂದ್ರೆ ಅಲ್ಲಿ ಲಂಬಕೋನ ತ್ರಿಭುಜವನ್ನು ಹಾಕಿರ್ತದ. ಲಂಬಕೋನ ತ್ರಿಭುಜ ಇಲ್ಲಿ ಇದು PQ ಮತ್ತು PR ಎರಡು ಏನಾಗಿರ್ಬೇಕು, ಇಲ್ಲಿ PQ ಮತ್ತು PR, ಇಲ್ಲಿ P ಅನ್ನೋದು ಕಾಮನ್ ತಗೊಂಬನ್ನಿ, PQ ಮತ್ತು ಇದು PR. ಇವಾಗ ಇದು PQನು ಎತ್ತರವಾಗ್ತದ ಮತ್ತು PRನು ಏನಾಗ್ತದ, ಎತ್ತರ ಆಗ್ತದ. PE ಮತ್ತು PR ಎತ್ತರಗಳಾಗಿವೆ. ತ್ರಿಭುಜ XYZ ನಲ್ಲಿ YL ತ್ರಿಭುಜದ ಹೊರಗೆ ಎಳೆದ ಎತ್ತರವಾಗಿದೆ. YL ತ್ರಿಭುಜದ ಹೊರಗೆ ಎಳೆದ ಎತ್ತರ ಅಂತಂದಾಗ ಇಲ್ಲಿ ವಿಶಾಲ ಕೋನ ತ್ರಿಭುಜವನ್ನು ಬರ್ತದ. ವಿಶಾಲ ಕೋನ ತ್ರಿಭುಜವನ್ನ ಈ ರೀತಿ.
ಇದು ಒಂದು ವಿಶಾಲ ಕೋನ ತ್ರಿಭುಜ. ಈ ತ್ರಿಭುಜದ ಬಾಹುಗಳನ್ನು X Y Z, Y L ಹೊರಗಡೆ ಇದೆ, ವೈ ಎಲ್ ಅನ್ನೋದು ಹೊರಗಡೆ ಆಗ್ತದೆ. ಇಲ್ಲಿ ವೈ ಅಂತ ತಗೊಳ್ಳೋಣ, ಎಕ್ಸ್ ವೈ ಇದು ಝಡ್, ವೈ ಎಲ್ ಇಲ್ಲೊಂದು ಡಾಟೆಡ್ ಲೈನ್ ಬರ್ತದೆ. ಆ ಡಾಟೆಡ್ ಲೈನು ಎತ್ತರವಾಗಿರ್ಬೇಕು, ತ್ರಿಭುಜದ ಎತ್ತರ ಆಗ್ಬೇಕಂತಂದ್ರೆ ಇಲ್ಲೊಂದು ಲಂಬವನ್ನ ಎಳಿತೀನಿ. ಇದು ಈ ಲಂಬ ಇದಕ್ಕೆ ವೈ ಮತ್ತು ಇಲ್ಲಿ ಎಲ್ ಅಂತ ತಗೋತೀನಿ. ವೈ ಎಲ್ ಏನಾಗಿರ್ತದೆ ಇಲ್ಲಿ, ವೈ ಎಲ್ ಲಂಬವಾಗಿದೆ. ಇದು ಎಕ್ಸ್ ಅಥವಾ ಎಲ್ ಝಡ್, ಎಲ್ ಝಡ್, ಇದು ವೈ ಎಲ್ ತ್ರಿಭುಜದ ಎತ್ತರ. ಮೂರನೇ ಪ್ರಶ್ನೆ, ಸಮದ್ವಿಬಾಹು ತ್ರಿಭುಜದಲ್ಲಿ ಮಧ್ಯರೇಖೆ ಮತ್ತು ಎತ್ತರವು ಒಂದೇ ಆಗಿರಬಹುದೇ? ಚಿತ್ರ ಬರೆದು ಪರಿಶೀಲಿಸಿ. ಹೌದು, ಇಲ್ಲಿ ಏನಾಗ್ತಿರ್ತದೆ ಅಂತಂದ್ರೆ ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಮಧ್ಯರೇಖೆ ಮತ್ತು ಎತ್ತರ ಏನಾಗಿರ್ತದೆ, ಒಂದೇ ಆಗಿರ್ತದೆ. ಇದೊಂದು ಸಮದ್ವಿಬಾಹು ತ್ರಿಭುಜವನ್ನು ತಗೊಂಡಿನಿ ನಾನು, ಎ ಬಿ ಸಿ. ಇಲ್ಲಿ ಎ ಬಿ ಮತ್ತು ಎ ಸಿ ಬಾಹುಗಳು ಸಮ ಬಾಹುಗಳಾಗಿವೆ. ಇದರ ಎತ್ತರ ಮತ್ತು ಅದರ ಮತ್ತು ಮಧ್ಯರೇಖೆ ಒಂದೇ ಆಗಿರಬೇಕು. ಈ ಎತ್ತರವನ್ನು ಈ ರೀತಿ ತಗೊಳ್ತೇನೆ ಇಲ್ಲಿ. ಇದು ಎತ್ತರ ಎ ಡಿ ಅನ್ನೋದು ಎತ್ತರ ಮತ್ತು ಇದು ಮಧ್ಯರೇಖೆ ಆಗಿರ್ತದೆ. B D equals to D C ಅಂತ ಹೇಳಾಗಿರ್ತದೆ. ಎ ಡಿ ಲಂಬವಾಗಿದೆ ಬಿ ಸಿಗೆ, ಎತ್ತರ ಆಯಿತು. ಮತ್ತು ಇವಾಗ B D equals to D C, ಎರಡೂ ಬಾಹುಗಳನ್ನು ಈಕ್ವಲ್ ಇದ್ದಾಗ ಅದು ಎ ಡಿ ಏನಾಗಿರ್ತದ, ಎ ಡಿ ಮಧ್ಯರೇಖೆ ಆಗಿರ್ತದ, ಮಧ್ಯ ರೇಖೆ. ಈ ರೀತಿ ಈ ಒಂದು ಅಭ್ಯಾಸದ ಉತ್ತರಗಳನ್ನು. ಈ ಒಂದು ವಿಡಿಯೋನ ಇಷ್ಟ ಆದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.